ಬೆಟ್ಟದ ಇಳಿಜಾರುಗಳಲ್ಲಿ ಮಣ್ಣಿನ ಸವೆತವನ್ನು ಹೇಗೆ ನಿಯಂತ್ರಿಸಬಹುದು? ಎ ಅರಣ್ಯೀಕರಣ, ಬಿ ಹಂತ ಕೃಷಿ, C strip cropping, D linear ಬಾಹ್ಯರೇಖೆ ಉಳುಮೆ. ಸರಿಯಾದ ಉತ್ತರ ಡಿ ಲೀನಿಯರ್ ಬಾಹ್ಯರೇಖೆ ಉಳುಮೆ. ನೆಕ್ಸ್ಟ್ ಕ್ವಶನ್, ಕೆಂಪು ಮಣ್ಣಿನ ಕೆಂಪು ಬಣ್ಣಕ್ಕೆ ಕಾರಣ? ಎ ಸಾರಜನಕ, ಬಿ ಹ್ಯೂಮಸ್, ಸಿ ಕಬ್ಬಿಣ, ಡಿ ತಾಮ್ರ. ಸರಿಯಾದ ಉತ್ತರ ಸಿ ಕಬ್ಬಿಣ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಮಣ್ಣು ಹತ್ತಿಗೆ ಸೂಕ್ತವಾಗಿರುತ್ತದೆ? ಎ ರೆಗೂರ್, ಬಿ ಮೆಕ್ಕಲು, ಸಿ ಕೆಂಪು, ಡಿ ಕ್ಲೇ. ಸರಿಯಾದ ಉತ್ತರ ಎ ರೆಗೂರ್. ನೆಕ್ಸ್ಟ್ ಕ್ವಶನ್, ಹ್ಯೂಮಸ್ನೊಂದಿಗೆ ಜ್ವಾಲಾಮುಖಿ ಬಂಡೆಗಳಿಂದ ಪಡೆದ ಕಪ್ಪು ಮಣ್ಣು ಬೆಳೆಯಲು ಸೂಕ್ತವಾಗಿದೆ. ಎ ಅಕ್ಕಿ, ಬಿ ಗೋಧಿ, ಸಿ ಹತ್ತಿ, ಡಿ ದ್ರಾಕ್ಷಿಗಳು. ಸರಿಯಾದ ಉತ್ತರ ಸಿ ಹತ್ತಿ. ನೆಕ್ಸ್ಟ್ ಕ್ವಶನ್, ಲ್ಯಾಟರೈಟ್ ಮಣ್ಣಿನ ರಚನೆಯು ಮುಖ್ಯವಾಗಿ ಡ್ಯಾಶ್ ಕಾರಣ. ಎ ಹವಾಮಾನ, ಬಿ ಸವೆತ, ಸಿ ಲೀಚಿಂಗ್, ಡಿ ಠೇವಣಿ. ಸರಿಯಾದ ಉತ್ತರ ಸಿ ಲೀಚಿಂಗ್. ನೆಕ್ಸ್ಟ್ ಕ್ವಶನ್, ಕೃಷಿ ಸಂಪನ್ಮೂಲಗಳಲ್ಲಿ ಧಾನ್ಯಗಳು ಒಳಗೊಂಡಿರುತ್ತವೆ. ಎ ರಬ್ಬರ್, ಎಣ್ಣೆ ಬೀಜಗಳು, ಕಡಲೆಕಾಯಿ, ಬಿ ಹತ್ತಿ, ಸೆಣಬು, ಸೆಣಬಿನ, ಸಿ ಚಹಾ, ಕಾಫಿ, ಕೋಕೋ, ಡಿ ಅಕ್ಕಿ, ಗೋಧಿ, ರಾಗಿ. ಸರಿಯಾದ ಉತ್ತರ ಡಿ ಅಕ್ಕಿ, ಗೋಧಿ, ರಾಗಿ. ನೆಕ್ಸ್ಟ್ ಕ್ವಶನ್, ಭಾರತದ ಪೂರ್ವ ಮತ್ತು ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರುವ ಮಣ್ಣು dash. A red rocky, B laterite, C ಕಪ್ಪು ಹತ್ತಿ, ಡಿ ಮೆಕ್ಕಲು. ಸರಿಯಾದ ಉತ್ತರ ಬಿ ಲ್ಯಾಟರೈಟ್. ನೆಕ್ಸ್ಟ್ ಕ್ವಶನ್, ಮಣ್ಣಿನ ಲವಣಾಂಶವನ್ನು ಅಳೆಯಲಾಗುತ್ತದೆ. ಎ ವಿದ್ಯುತ್ ವಾಹಕತೆ metre, B hygrometer, C psychrometer, D scaler. ಸರಿಯಾದ ಉತ್ತರ ಎ ವಿದ್ಯುತ್ ವಾಹಕತೆ ಮೀಟರ್.